Hello folks, welcome to Talk in Town. Finally Salaar release ಆಯಿತು. ಸೊ ಈಗ ಇದ್ದ ಪ್ರಶ್ನೆಗೆಲ್ಲ ಉತ್ತರ ಕಂಡ್ಕೊಳ್ಳೋ ಟೈಮು. ಏನು, ಒಂದು ಸಲಾರ್ ಉಗ್ರಂ ರೀಮೇಕಾ, ಇನ್ನೊಂದು ಸಲಾರಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಇದಾರ, ಮೂರನೇದು ಸಲಾರ್ಗೂ ಕೆ ಜಿ ಎಫ್ಗೂ ಎಲ್ಲಾದ್ರೂ ಲಿಂಕ್ ಇದೆಯಾ, ಇಲ್ಲ ಅಂತಾನೆ ಪ್ರಶಾಂತ್ ನೀಲ್ ಹೇಳಿ ಬಂದಿದ್ರು, ಅಥವಾ ಸಸ್ಪೆನ್ಸ್ ಆಗಿಟ್ಟು ಸಿನಿಮಾದಲ್ಲಿ ಏನಾದ್ರೂ ಲಿಂಕ್ ಇಟ್ಕೊಂಡಿದಾರಾ? ಈ ಒಂದಷ್ಟು ಪ್ರಶ್ನೆಗಳಿಗೆ ಥಿಯೇಟ್ರಿಂದ ಹೊರಗೆ ಬಂದವ್ರನ್ನೇ ಪ್ರಶ್ನೆ ಕೇಳಿದ್ವಿ ನಾವು. ಬೆಂಗಳೂರಲ್ಲಂತೂ ನಾಲ್ಕು ಗಂಟೆ ಐದು ಗಂಟೆ ಶೋಗಳೆಲ್ಲ ಅರೇಂಜ್ ಆಗಿತ್ತು. ಆಗಲೇ ಅಷ್ಟೊತ್ತಿಗೆ ಅಕ್ಕಪಕ್ಕ ಇದ್ದವರೆಲ್ಲ ಎದ್ ಕೂತ್ಕೊಂಡ್ಬಿಡ್ಬೇಕು, ಆ ರೇಂಜಿಗೆ ಪಟಾಕಿಗಳು ಸಿಡಿಸ್ತಾ ಇದ್ರು. ಸಿನಿಮಾ ಅಂತೂ ಜನರಿಗೆ ಇಷ್ಟ ಆಗಿದೆ, no doubt about it. Mass masala, mass ರ್ಯಾಂಪೇಜ್ನ ಜನ ಲಿಟ್ರಲಿ ಎಂಜಾಯ್ ಮಾಡ್ತಿದ್ದಾರೆ. ಪ್ರಭಾಸ್ಗೆ ಗ್ರೇಟ್ ಕಮ್ಬ್ಯಾಕ್ ಅಂತ ಆಗ್ಲೇ ಡಿಫೈನ್ ಮಾಡಿ ಆಗೋಗಿದೆ ಸಲಾರ್ನ. So Salaar is a success, no doubt about it. Ugramm ಥರನೇ ಇದೆಯಾ ಅನ್ನೋ ಪ್ರಶ್ನೆ ಕೇಳಿದಾಗ ಸರ್ ಹಂಗೇನ್ ಅನ್ಸಲ್ಲ ಅನ್ನೋ ಉತ್ತರ ಹೆಚ್ಚಿಗೆ ಸಿಕ್ತು. ಅಂದ್ರೆ ಪ್ರಶಾಂತ್ ನೀಲೆ ಇಂಟರ್ವ್ಯೂ ಒಂದ್ರಲ್ಲಿ ಹೇಳಿದ್ದಾರೆ, ಅದೇ ಕತೆ ಬಟ್ ಬೇರೆ ರೀತಿ ಹೇಳಿದ್ದೀನಿ. ಅವತ್ತು ಜನರನ್ನ ಥಿಯೇಟ್ರಲ್ಲಿ ತುಂಬ್ಸಕ್ ಆಗ್ಲಿಲ್ಲ ನನಗೆ ಉಗ್ರಂಗೆ, ಬಟ್ ಈಗ ಆ ಕೆಲಸ ನಾನು ಮಾಡ್ತೀನಿ ಅಂತ. ತುಂಬಾ ದೊಡ್ಡ ಸ್ಕೇಲಲ್ಲಿ ಮಾಡಿದ್ದಾರೆ, ತುಂಬಾ ಚೇಂಜಸ್ ಮಾಡಿದ್ದಾರೆ, ಬಟ್ ಅದೊಂದು ಫ್ಲೇವರ್ ಇದೆ. ಇಬ್ರು ಬೆಸ್ಟ್ ಫ್ರೆಂಡ್ಸ್, ಇಬ್ರು ಬದ್ಧ ವೈರಿಗಳಾಗೋದು ಅನ್ನೋದು ಮಾತ್ರ ಸಿನಿಮಾದಲ್ಲಿ ಹಂಗೆ ಉಳ್ಕೊಂಡಿದೆ. ಸೊ ಎಕ್ಸಾಕ್ಟ್ಲಿ ಉಗ್ರಮ್ಮ ಅಂದ್ರೆ ಇಲ್ಲ, ಸಲಾರ್ ಬೇರೆ ಉಗ್ರಂ ಬೇರೆ, ಉಗ್ರಂ ಮಜಾನೇ ಬೇರೆ, ಸಲಾರು ಚೆನ್ನಾಗಿದೆ, ಎರಡನ್ನೂ ಕಂಪೇರ್ ಮಾಡೋದು ಬೇಡ ಅನ್ನೋ ಆನ್ಸರ್ ಸಿಕ್ತು. ಟೋಟಲಿ ಎರಡಕ್ಕೂ ಸಂಬಂಧನೇ ಇಲ್ಲ ಅಂತೇನಿಲ್ಲ, ಬಟ್ ಉಗ್ರಂನೇ ಇನ್ನೊಂದ್ಸಲ ನೋಡಿದೆ ಅಂತ ನಿಮಗೆ ಅನ್ಸಲ್ಲ. ಆ ಕ್ವಶನ್ ಮುಗೀತಾ? ಇನ್ನು ಎರಡನೇ ವಿಷಯಕ್ಕೆ ಬಂದ್ರೆ, ರಾಕಿಂಗ್ ಸ್ಟಾರ್ ಯಶ್ ಸಿನಿಮಾದಲ್ಲಿ ಇಲ್ಲ ರೀ. ಸಿನಿಮಾ ನೋಡಿ ಹೊರಗೆ ಬಂದವರೇ ಇದನ್ನು ಕನ್ಫರ್ಮ್ ಮಾಡಿದ್ದಾರೆ. ರಾಕಿ ಬೈ ಸಲಾರಲ್ಲಿ ಎಲ್ಲೂ ಕಾಣಿಸ್ಕೊಂಡಿಲ್ಲ. ಟ್ರೇಲರಲ್ಲಿ ಎರಡನೇ ಟ್ರೇಲರ್ ಬಿಟ್ಟಿದ್ರಲ್ಲ, ಎರಡು ನಿಮಿಷ ಐವತ್ಮೂರು ಸೆಕೆಂಡು, ಆ ಟ್ರೇಲರ್ನ ಇಪ್ಪತ್ಮೂರನೇ ಸೆಕೆಂಡಲ್ಲಿ ಪಾಸ್ ಮಾಡಿ ನೋಡಿ, ಇದು ಸುಲ್ತಾನ್ ಸಿಂಹಾಸನದ ಕಡೆಗೆ ಮೆಟ್ಲತ್ಕೊಂಡು ನಡ್ಕೊಂಡು ಹೋಗ್ತಿದಾರಲ್ಲ, ಹಿಂದ್ಗಡೆಯಿಂದ ಶೂಟ್ ಮಾಡಿದಾರಲ್ಲ, ಇದು may be rocking star Yash ಇರಬಹುದು ಅಂತ ಸಿಕ್ಕಾಪಟ್ಟೆ ಜನ ಗೆಸ್ ಮಾಡಿದ್ರು. ಯಾಕಂದ್ರೆ ಹಿಂದೆಯಿಂದ ಆ ಅಟ್ಟೈರು, ಹೇರ್ ಸ್ಟೈಲು, ಪರ್ಸ್ನಾಲಿಟಿ ಎಲ್ಲ ರಾಕಿಂಗ್ ಸ್ಟಾರ್ ಯಶ್ನ ಮ್ಯಾಚ್ ಮಾಡೋ ಥರ ಇತ್ತು. ಸೊ ಹಂಗೆ ಅನ್ಕೊಳ್ಳಾಗಿತ್ತು, ಬಟ್ ಅದೆಲ್ಲ ಸುಳ್ಳು. ಸಲಾರ್ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಇಲ್ಲ. ಇನ್ನು ಕೆ ಜಿ ಎಫಿಗೆ ಲಿಂಕ್ ಇದೆಯಾ ಅಂತ ಪ್ರಶಾಂತ್ ನೀಲ್ ಇದಕ್ಕೆ ಮುಂಚೆನೇ ಹೇಳ್ಬಿಟ್ಟಿದ್ದಾರೆ, ಇದೇ ಬೇರೆ ಕೆ ಜಿ ಎಫ್ ಎ ಬೇರೆ, ಎರಡನ್ನೂ ನಾನೆಲ್ಲೂ ಲಿಂಕ್ ಮಾಡಿಲ್ಲ ಅಂತ. ನಿಜ ಅದು. ಎರಡು ಸಿನಿಮಾಗೆ ಯಾವುದೇ ರೀತಿ ಕನೆಕ್ಷನ್ ಇಲ್ಲ. ಪ್ರಭಾಸ್ರಂಥ ಸ್ಟಾರ್ನ ಹಾಕೊಂಡಾಗ ಮತ್ತೊಂದು ಕಡೆ ಒಂದು ಸೀನ್ಗೆ ರಾಕಿಂಗ್ ಸ್ಟಾರ್ನ ತಂದು ಆ ಇಬ್ಬರನ್ನು ಬ್ಯಾಲೆನ್ಸ್ ಮಾಡೋದು, ಇಬ್ಬರು ಅಭಿಮಾನಿಗಳನ್ನೂ ಸ್ಯಾಟಿಸ್ಫೈ ಮಾಡೋದು not at all a easy job ರೀ ಒಬ್ಬ ಡೈರೆಕ್ಟ್ರಿಗೆ. ಸೊ ಆ ರಿಸ್ಕ್ ತಗೊಳ್ಳೋದಕ್ಕೆ ಹೋಗಿಲ್ಲ ಪ್ರಶಾಂತ್ ನೀಲ್. ಸಲಾರ್ ಸಿನಿಮಾದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಇಲ್ಲ. ಸೊ ನೀವೇನಿದ್ರು ಎರಡು ಸಾವಿರದ ಇಪ್ಪತ್ತೈದು ಏಪ್ರಿಲ್ ಹತ್ತನೇ ತಾರೀಕು ಟಾಕ್ಸಿಕ್ ರಿಲೀಸ್ ಆಗೋವರೆಗೂ ರಾಕಿಂಗ್ ಸ್ಟಾರ್ ಯಶ್ನ ಥಿಯೇಟ್ರಲ್ಲಿ ನೋಡೋದಕ್ಕೆ ಕಾಯಲೇಬೇಕು ಅನ್ನೋದು ಕನ್ಫರ್ಮು. ಸಲಾರ್ ಸಿಕ್ಕಾಪಟ್ಟೆ ಗ್ರೇಟ್ ಓಪನಿಂಗ್ ತಗೊಂಡಿದೆ. ಡಂಕಿಗೆ ಕಂಪೇರ್ ಮಾಡಿದ್ರೆ ಸಲಾರ್ಗೆ ಸೌತ್ ಇಂಡಿಯಾದಲ್ಲಿ ಬೇರೆ ಲೆವೆಲ್ ಓಪನಿಂಗ್ ಸಿಕ್ಕಿದೆ. ಇನ್ನು ನಾವು ವೆಯ್ಟ್ ಮಾಡಬೇಕಾಗಿರೋದು ಕಾಟೇರಾಗೆ ಎಂಥ ಓಪನಿಂಗ್ ಸಿಗುತ್ತೆ ಅಂತ. ನೀವು ಸಲಾರ್ ನೋಡಿದ್ರೆ ಉಗ್ರಂ ಥರನೇ ಇದೆಯಾ ಅಥವಾ ಒಂದು ಫ್ಲೇವರ್ ಅದಿದೆ ಬಿಟ್ರೆ ಕಂಪ್ಲೀಟ್ ಸಿನಿಮಾ ಬೇರೆ ಥರನೇ ಇದೆ ಅಂತ ಅನ್ಸುತ್ತಾ?
ಇನ್ನುಳಿದ ಅಭಿಪ್ರಾಯಗಳಿಗೆ ಸಂಬಂಧಪಟ್ಟಂಗೆ ಹೆಂಗನ್ಸ್ತು ನಿಮಗೆ ಸಲಾರ್ ಸಿನಿಮಾ? ಉಗ್ರಂ ಥರ ಅನ್ಸ್ತಾ, ಕೆ ಜಿ ಎಫ್ ಫ್ಲೇವರಲ್ಲೇ ಇತ್ತಾ, ಆ, ಉಗ್ರಂ ಚೆನ್ನಾಗಿತ್ತಾ, ಸಲಾರ್ ಚೆನ್ನಾಗಿದೆ ಅನ್ಸುತ್ತಾ? ಯಾಕಂದ್ರೆ ಕೆಲವ್ರು ಈಗಲೂ ಹೇಳ್ತಾರೆ ಉಗ್ರಮಪ್ಪ ಫಸ್ಟ್ ಯಾವ್ದು ನೋಡಿರ್ತೀವಲ್ಲ ಆ ಮಜಾನೇ ಬೇರೆ, ಈಗ ಅದನ್ನ ಏನೇ ಮಾಡಿದ್ರು ಆ ಮಜಾ ಬರಲ್ಲ ಅನ್ನೋರು ಇರ್ತಾರೆ. ಹ್ಮ್, ಶ್ರೀಮುರಳಿ ಅವಾಗಿನ ಆ ಸ್ವ್ಯಾಗು ಆ ಟೈಮಲ್ಲಿ ಅವ್ರಿಗೂ ಒಂದು ಕಮ್ಬ್ಯಾಕ್ ಸಿನಿಮಾ ಆಗಿತ್ತು, ಲೋ ಬಜೆಟಲ್ಲಿ ಮಾಡಿದ್ದು. ಬಟ್ ಅಲ್ಲಿದ್ದ ಕನ್ವರ್ಸೇಷನ್ಸು, ಆ ಇಂಟೆನ್ಸು ಸಲಾರಲ್ಲಿರೋದಕ್ಕೆ ಸಾಧ್ಯನಾ? ದುಡ್ಡಂತೂ ತುಂಬ ಹಾಕಿದ್ದಾರೆ, ಬಟ್ ಸ್ಟಿಲ್ ಸೇಮ್ ಫೀಲ್ ಕೊಡುತ್ತಾ ಅಂತ ನಿಮ್ಗೇನಾದರೂ ಒಪಿನಿಯನ್ಸ್ ಇದ್ದರೆ ಬೇಗ ಬೇಗ ಕಮೆಂಟ್ ಮೂಲಕ ತಿಳಿಸಿ.